Rahul Gandhi is next prime minister of Congress ಅಂತ ಹೇಳೋದನ್ನ ಬಿಟ್ಟು Priyanka is the prime minister ಅಂತ ನೀವು ಹೇಳಿದ್ರೆ ಯಾಕೆ Congress ಅಲ್ಲಿ ನಿಮ್ಗೆ ಓಟ್ ಬರಲ್ಲ ನಾನು ನೋಡ್ತೀನಿ. ನಾವು ಮುಸಲ್ಮಾನರಿಗೆ ಮಾಡ್ತೀವಿ, ನಾವು ಹುಟ್ಟಿದ್ರೆ ನೆಕ್ಸ್ಟ್ ಮುಸ್ಲಿಂ ವಂಶದಲ್ಲೇ ಹುಡ್ತೀನಿ ಅಂತ ಪೆದ್ದಾಗ ಟ್ರರ್ ಅಂತ ಓಡಿಸ್ಕೊಂಡು ಹೋಗೋರಿಗೆ ಬುದ್ಧಿ ಜಾಸ್ತಿ, ಸ್ವಯಂ ಸ್ವಬುದ್ಧಿ ಇಲ್ಲ, ಪಕ್ಕದಲ್ಲಿರೋ ಬುದ್ಧಿ ಜಾಸ್ತಿ. ಇನ್ನೊಂದು ಹೇಳ್ಬಿಡ್ತೀನಿ, Congress ನಲ್ಲಿ ಅಕಸ್ಮಾತ್ ನಮ್ಮಲ್ಲಿ ಒಳ್ಳೆ ಸ್ಥಾನಕ್ಕೆ ಹೋಗ್ಬೇಕು ಅಂದ್ರೆ Congress ನವ್ರಿಗೆ ಒಂದೇ ಒಂದು ಹಿಂಟ್ ಕೊಡೋದು ನಾನು, Rahul Gandhi is next prime minister of Congress ಅಂತ ಹೇಳೋದನ್ನ ಬಿಟ್ಟು Priyanka is the prime minister ಅಂತ ನೀವು ಹೇಳಿದ್ರೆ ಯಾಕೆ Congress ಅಲ್ಲಿ ನಿಮಗೆ ಓಟ್ ಬರಲ್ಲ ನಾನು ನೋಡ್ತೀನಿ. ನೀವು ಪೆದ್ ನನ್ನ ಮಕ್ಕಳು ಎತ್ಕೊಂಡು 24 ಗಂಟೆ ರಾಹುಲ್ ಅಂತೀರ, ರಾಹುಲ್ ಬಿಡಿ, ಯೋಗ ಇರೋದು ಯಾರಿಗೆ? ಪ್ರಿಯಾಂಕಾಗೆ. ಇಂದಿರಾ ಗಾಂಧಿ ಚಾರ್ಮಿದೆ, ಅವಳಿಗೆ 9 ಗ್ರಹದಲ್ಲಿ ಎಲ್ಲ ಬಲಗಳಿದೆ ಚೆನ್ನಾಗಿ, ಅವಳನ್ನ ಮಾಡಬೇಕೇ ಹೊರತು ನೀವು ಅವಳನ್ನ ವಿಕಸಿತ ಮಾಡ್ತಾ ಇಲ್ಲ, ಆಮೇಲೆ ಅವಳನ್ನ ಪ್ರೊಜೆಕ್ಟ್ ಮಾಡ್ತಾ ಇಲ್ಲ, ಅವಳನ್ನ ಡೌನ್ ಮಾಡ್ತಾ ಇದ್ದಾರೆ, ಇವನ್ ದೊಡ್ಡವನು ಅಂದ್ಬಿಟ್ಟು ಅವಳನ್ನ ಮಾಡಿ. ಯಾಕೆ ನಿಮ್ಮ Congress ಅಲ್ಲಿ ಬರಲ್ಲ? ಎಲ್ಲರೂ ನಿದ್ದೆ ಮಾಡೋರನ್ನೆಲ್ಲ ಇಟ್ಕೊಂಡು ಫಸ್ಟ್ ಕ್ಲಾಸ್ ಒಳ್ಳೆ ಒಳ್ಳೆ Congress ನವ್ರು ಇದ್ದಾರೆ. PV Narasimha Rao ಎಂಥ ವ್ಯಕ್ತಿಗಳು, ಮನಮೋಹನ್ ಸಿಂಗ್ ಎಂಥ ವ್ಯಕ್ತಿಗಳು, ಇವರೆಲ್ಲ Congress ನಲ್ಲಿ ಇರಲಿಲ್ವೇ? ಚೆನ್ನಾಗಿರ್ತಕ್ಕಂಥವ್ರು ಎಷ್ಟೋ ವಿಶೇಷವಾಗಿ ರಮೇಶ್ ಇದ್ದಾರೆ, ಅವರೆಲ್ಲ ಒಳ್ಳೆ ಒಳ್ಳೆ Congress ವ್ಯಕ್ತಿಗಳು. ಆದರೆ ಈ ಪ್ರೊಜೆಕ್ಷನ್ ಯಾರನ್ನು ಸರಿ ಮಾಡಬೇಕು ಅನ್ನೋದು ಇಂಪಾರ್ಟೆಂಟು. ಇವತ್ತಿಗೂ Congress ಗೆ ಒಂದೇ ಒಂದು ಸೀಕ್ರೆಟ್ ಏನಂದರೆ, ಈ ಸಲ Congress ಜಾಸ್ತಿ ಬಂದಿದ್ದಕ್ಕೆ ಏನಕ್ಕೆ ಕಾರಣ ಅಂದರೆ, ಹಿಂಗೆ ಕೈ ಇಟ್ಕೊಂಡಿದ್ದಲ್ಲ ಆ Congress ಲ್ಲಿ ಇಲ್ಲಿ 1 2 3 4 ಇದ್ದಿದ್ದು, 5 ಇದೆ ಯಾವಾಗಲೂ ರೇಖೆಗಳು. ಅಲ್ಲಿ ನಂಬೂದ್ರಿ ಕೇಳೆ ನಂಬೂದ್ರಿ ಏನು ಮಾಡಿದ್ರು, ಈ ಲೈನ್ ಅಚ್ಚನೆಯೇ ಅವರೇ ಲೈನ್ ಜಾಲ್ ಆ ಪೇಂಟಿಂಗಲ್ಲಿ Congress ನಲ್ಲಿ ಇಂಡಿಯನ್ ನ್ಯಾಷನಲ್ Congress ಗೆ ಇನ್ನೊಂದು ಲೈನ್ ಹಿಂಗೆ ಸೇರಿಸಿದ್ರು.
ಓಕೆ.
ಆವತ್ತು ನೋಡೋ Congress ಎಲ್ಲ ಜಗ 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 ಅಂತ ಸ್ವಲ್ಪ ಪ್ರಸಿದ್ಧಿಗೆ ಬಂತು. ಹಾಗೆ ಆ ಒಂದು ಸೂಕ್ಷ್ಮತೆ ಯಾರಾದರೂ ಹೇಳ್ಕೊಟ್ರೆ ಖಂಡಿತ ವ್ಯವಸ್ಥೆ. ಮುಖ್ಯಮಂತ್ರಿ ಚೆನ್ನಾಗಿರ್ಬೇಕಪ್ಪ, ನಮ್ಮ ರಾಜ್ಯ ಚೆನ್ನಾಗಿರ್ಬೇಕಪ್ಪ, ಅವ್ರಿಗೆ ಯಾರಾದರೂ ಬುದ್ಧಿ ಹೇಳ್ಬೇಕಾ ಸರಿಯಾಗಿ ಹೇಳಿ ಅಂತೀವಿ. ಆದರೆ ಮುಖ್ಯಮಂತ್ರಿಗಳು ಆಗಿರ್ತಕ್ಕಂಥವ್ರು ಯಾಕೆ ಸರಿ ಇಲ್ಲ ಅಂತ ಒಂದೊಂದ್ಸಲಿ ಅಂತೀವಿ ಅಂದರೆ, ನಾವು ಮುಸಲ್ಮಾನರಿಗೆ ಮಾಡ್ತೀವಿ, ನಾವು ಹುಟ್ಟಿದ್ರೆ ನೆಕ್ಸ್ಟ್ ಮುಸ್ಲಿಂ ವಂಶದಲ್ಲೇ ಹುಡ್ತೀನಿ ಅಂತ ನಾ ಪೆದ್ದಾಗ ಇದೆಲ್ಲ ಏನು ಗೊತ್ತಾ, ಪಕ್ಕದಲ್ಲಿರೋ ದರಿದ್ರ ಮುಂಡೆ ಮಕ್ಕಳು ಕಿವಿ ಚುಚ್ಚೋದು ಆ ಬುದ್ಧಿ ಅದು.
ಹ್ಮ್
ಸೊ ಅದಕ್ಕೆ ಏನು ಹೇಳುತ್ತೆ, ಈ ಟ್ರರ್ ಅಂತ ಓಡಿಸ್ಕೊಂಡು ಹೋಗೋರಿಗೆ ಬುದ್ಧಿ ಜಾಸ್ತಿ, ಸ್ವಯಂ ಸ್ವಬುದ್ಧಿ ಇರಲ್ಲ, ಪಕ್ಕದಲ್ಲಿರೋ ಬುದ್ಧಿ ಜಾಸ್ತಿ ಅಂತ.
ಹ್ಮ್
ಸೊ ಅದಕ್ಕೆ ಸಿದ್ದರಾಮಯ್ಯ ಅವರಿಗೆ ಒಂದು ಸ್ವಲ್ಪ ಮಟ್ಟಿಗೆ ಯಾರಾದರೂ ಸದ್ಬುದ್ಧಿ ಹತ್ರ ಒಳ್ಳೆ ವಿಚಾರವಂತರು ಯಾರಾದರೂ ಹೇಳಬೇಕು ಅಂದರೆ ಒಳ್ಳೆ ವ್ಯಕ್ತಿಗಳು ಇದ್ದಾರೆ ಅಂಥವ್ರು ಹೇಳ್ಬೋದು. ಆಮೇಲೆ ಬಹಳ ಫೋರ್ಸಬಲ್ ಇರ್ತಕ್ಕಂಥವ್ರದ್ದು DK Shivakumar ಇದ್ದಾರೆ. ಸೊ ಏನು ಅಂದರೆ ನಮ್ಮಲ್ಲಿ ಹಳೆಬ್ರು ಆಗಿ ಜಾಸ್ತಿ ಯಾವ ಕಾಲಕ್ಕೂ ಕರಪ್ಷನ್ ಇಲ್ಲದೆ ಇರೋ ವ್ಯಕ್ತಿ ಅಂದರೆ ನಮಗೆ Siddaramaiah was not so corrupted ಅಂತ ನಮಗೆ ಇದ್ದೆ.
ಹ್ಮ್
ಸೊ ಆ ವ್ಯಕ್ತಿತ್ವನ ನೋಡ್ಕೊಂಡು ನಾವು ಮುಂದುವರ್ಸೋಕ್ಕೆ ಅವಕಾಶಗಳು.
ಹ್ಮ್
ಸೊ ರಾಜಕಾರಣದಲ್ಲಿ ಈ ಸಲ 21 ವ್ಯವಸ್ಥಿತವಾಗಿ Congress ನವ್ರಿಗೆ ಆದಷ್ಟು 6 7 ನನ್ನ ಪ್ರಕಾರ.
ಹ್ಮ್ ಹ್ಮ್.